ತುಳಸಿವನ ಎನ್ನುವ ಗ್ರಾಮದಲ್ಲಿ ದಾಮಿನಿ ಗಿರೀಶ್ ಎನ್ನುವ ದಂಪತಿಗಳು ಇದ್ರು. ಅವರು ತುಂಬಾನೇ ಜಿಪುಣ ದಂಪತಿಗಳಾಗಿದ್ರು. ಒಂದು ದಿನ ಗಿರೀಶಂ ರಸ್ತೆಯಲ್ಲಿ ನಡ್ಕೊಂಡ್ ಬರುವಾಗ ರಸ್ತೆಯಲ್ಲಿ ಇಬ್ಬರು ಡೊನೇಷನ್ ಅನ್ನು ಕೇಳ್ತಿದ್ರು. ಅಯ್ಯ, ಈ ಸಲ ನಮ್ಮ ಬೀದಿಯಲ್ಲಿ ಯಾರೂ ಇದುವರೆಗೂ ಇಡದ ಹಾಗೆ ದೇವಿಯ ದೊಡ್ಡ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತೀವಿ. ನೀವು ನಿಮ್ಮ ಕೈಯಲ್ಲಾದ ಸಹಾಯವನ್ನು ಮಾಡಿ. ಹೌದಾ? ಹಾಗಾದ್ರೆ ಈ ಸಲ ನಾವು ತುಂಬಾ ಚೆನ್ನಾಗಿ ಪೂಜೆ ಮಾಡ್ಬೇಕು. ನನ್ನ ಕೈಯಲ್ಲಾದ ಸಹಾಯವನ್ನು ಮಾಡ್ತೀನಿ ತಗೊಳ್ಳಿ. ಹಾಗೆ ಹೇಳಿ ಸ್ವಲ್ಪ ಹಣವನ್ನು ಡೊನೇಷನ್ ಆಗಿ ಕೊಟ್ಟ. ಅವರು ಪ್ರತಿ ಮನೆಗೆ ಹೋಗಿ ಡೊನೇಷನ್ ಅನ್ನು ಕಲೆಕ್ಟ್ ಮಾಡ್ತಿದ್ರು. ಇದನ್ನು ನೋಡಿದ ಗಿರೀಶಂ ಬೇಗನೆ ಮನೆಗೆ ಹೋಗಿ ಬಾಗ್ಲಾಕೊಂಡ. ಅದನ್ನು ನೋಡಿದ ದಾಮಿನಿ, ಏನ್ರಿ ಏನಾಯ್ತು, ಹೀಗೆ ಬಂದು ಮನೆಯೊಳಗೆ ಕೂತ್ಕೊಳ್ತಾ ಇದ್ದೀರಾ, ಏನಾಯ್ತು ಹೇಳ್ರಿ? ಆಗ ಗಿರೀಶಂ, ಹೊರಗಡೆ ದುರ್ಗಾದೇವಿಗೆ ಪೂಜೆ ಮಾಡ್ಲಿಕ್ಕೆ ಡೊನೇಷನ್ ಕಲೆಕ್ಟ್ ಮಾಡ್ತಿದ್ದಾರೆ, ಅದಕ್ಕೇನೆ ಒಳಗೆ ಬಂದು ಬಾಗ್ಲಾಕೊಂಡೆ. ಹೌದಾ, ಈ ವಿಷಯನ ಇಷ್ಟೊಂದು ಲೇಟಾಗಿ ಹೇಳ್ತಾ ಇದ್ದೀರಾ? ನೀವು ಮನೆಯೊಳಗೆ ಬರುವಾಗ ಅವ್ರು ನಿಮ್ನ ನೋಡಿದ್ರ ರೀ? ಇಲ್ಲ ಇಲ್ಲ, ಅವ್ರು ನನ್ನ ನೋಡಿಲ್ಲ. ಹೌದಾ, ಹಾಗಾದ್ರೆ ಇರಿ. ಹಾಗೆ ಅಂತ ಹೇಳಿ ದಾಮಿನಿ ಹಿಂದೆ ಬಾಗ್ಲಿಂದ ಬರ್ಲಿಕ್ಕೆ ನೋಡಿದ್ಲು. ದಾಮಿನಿ, ಎಲ್ಲಿಗೆ ಹೋಗ್ತಿದ್ದೀಯಾ? ಹೊರಗಡೆ ಅವ್ರು ಬರ್ತಿದ್ದಾರೆ, ಆಮೇಲೆ ನಿನ್ನ ನೋಡಿದ್ರೆ ಮತ್ತೆ ಡೊನೇಷನ್ ಕೇಳಲಿಕ್ಕೆ ಬಂದ್ಬಿಡ್ತಾರೆ. ನನಗೆ ಎಲ್ಲನೂ ಗೊತ್ತು ರೀ, ನೀ ಸ್ವಲ್ಪೊತ್ತು ಸುಮ್ನಿರಿ, ನಾನಿವಾಗ ಬರ್ತೀನಿ. ಹಾಗೆ ಹೇಳಿ ದಾಮಿನಿ ಹಿಂದೆ ಬಾಗ್ಲಿಂದ ಬಂದು ಮುಂದೆ ಬಾಗ್ಲಿಗೆ ಚಿಲ್ಕ ಹಾಕಿ ಬೀಗ ಹಾಕಿ ಮತ್ತೆ ಪುನಃ ಬಂದ ದಾರಿಯಲ್ಲೇ ಒಳಗೆ ಬಂದು ಸೇರ್ಕೊಂಡ್ಲು. ದಾಮಿನಿ, ಏನ್ ಮಾಡ್ದೆ ನೀನು, ಎಲ್ಲಿಗೋಗಿ ಬಂದೆ? ಹೀಗೆ ಮಾತನಾಡಲು ಆರಂಭಿಸಿದಾಗ ಬಾಗಿಲ ಬಳಿ ಚಪ್ಪಲಿನ ಶಬ್ದ ಕೇಳಿ ಇಬ್ಬರೂ ಮೌನವಾದ್ರು. ಹಣ ವಸೂಲಿಗೆ ಬಂದವರು ಗಿರೀಶಂ ಮನೆ ಮುಂದೆ ಬೀಗ ಹಾಕಿರುವುದನ್ನು ನೋಡಿ, ಏನಿವ್ರು ಎಲ್ಲಿ ಹೋದ್ರು? ಬೆಳಿಗ್ಗೆ ತಾನೇ ನೋಡ್ದೆ, ಅಷ್ಟು ಬೇಗ ಎಲ್ಲಿ ಹೋದ್ರು? ಏನಾದ್ರೂ ಕೆಲ್ಸದ ಮೇಲೆ ಹೊರಗಡೆ ಹೋಗಿರ್ಬೋದು, ಬರ್ಬೋದು ನಾಳೆ. ಹಾಗೆ ಹೇಳಿ ಅವರಿಬ್ಬರು ಹೊರಗಡೆ ಗಳಿಗೆ ಹೋಗಿ ಹಣವನ್ನು ವಸೂಲಿ ಮಾಡ್ತಾ ಇದ್ರು. ಆದರೆ ಗಂಡ ಹೆಂಡತಿ ಮಾತ್ರ ಮನೆಯೊಳಗೇನೆ ಕೂತ್ಕೊಂಡಿದ್ರು. ಹಬ್ಬ, ನಿನ್ನ ಬುದ್ಧಿಯನ್ನು ನಾನು ಮೆಚ್ತೀನಿ ಕಣೆ, ಇಲ್ಲದಿದ್ರೆ ಅವ್ರು ನಮ್ಮ ಬಳಿ ಬಂದು ಎಷ್ಟು ಹಣನ ವಸೂಲಿ ಮಾಡಿರ್ತಾರೋ. ಹೌದು ಹೌದು, ಅವರಿಗೆ ಒಂದ್ ಸಾವಿರ ಆದ್ರೂ ಕಟ್ಬೇಕಾಗಿತ್ತು. ಹಾಗೆ ಹೇಳಿ ಹಣವನ್ನು ಕಟ್ಟದೆ ಅವರು ತಪ್ಪಿಸ್ಕೊಂಡ್ರು. ಹೀಗೆ ಅಂದಿನಿಂದ ಹಣ ವಸೂಲಿ ಮಾಡಲು ಯಾರೇ ಬಂದ್ರೂ ಕೂಡ ಅವರು ಮುಂದಿನ ಬಾಗಿಲಿಗೆ ಬೀಗ ಹಾಕಿ ಮನೆಯೊಳಗೆ ಇರ್ತಾ ಇದ್ರು. ಹೀಗೆ ಅವರು ಹಣವನ್ನು ಕೊಡದೆ ತಪ್ಪಿಸಿಕೊಂಡ್ರು. ಹೀಗೆ ಸ್ವಲ್ಪ ದಿನದಲ್ಲಿ ದಸರಾ ಹಬ್ಬದ ಪ್ರಯುಕ್ತ ದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಅದನ್ನು ನೋಡಿ ಗಿರೀಶಂ ಸಂತೋಷ ಪಡುತ್ತಾ ಮನೆಯಲ್ಲಿ ತರಕಾರಿಯನ್ನು ಕುಯ್ತಾ ಇದ್ದ.
ದಾಮಿನಿಯ ಬಳಿ ಬಂದು, ಹೌದು, ಏನ್ ಮಾಡ್ತಾ ಇದೀಯಾ ದಾಮಿನಿ? ಇವತ್ತು ತಾಯಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ಹೇಳಿದಾಗ ದಾಮಿನಿ ಕೂಡ ತುಂಬಾ ಸಂತೋಷ ಪಡುತ್ತಾ ಅವಳು ಕಟ್ ಮಾಡ್ತಿದ್ದ ತರಕಾರಿಯನ್ನು ಅಲ್ಲೇ ಬಿಟ್ಟು, ಹೌದಾ, ಈ ವಿಷಯನ ಯಾಕ್ರಿ ನನಗೆ ಹೇಳಲೇ ಇಲ್ಲ? ಇನ್ನು ಒಂಬತ್ತು ದಿನ ಮನೇಲಿ ನಾವು ಅಡಿಗೆ ಮಾಡದೇ ಬೇಡ, ದೇವಸ್ಥಾನದಲ್ಲೇ ಊಟ ಮಾಡ್ಕೊಂಡಿರ್ಬೋದು ಹಾಗೆ ಅಂತ ಹೇಳಿದ್ಲು. ಹೀಗೆ ಆ ದಿನ ರಾತ್ರಿ ಗಂಡ ಹೆಂಡತಿ ಇಬ್ರು ದೇವಸ್ಥಾನಕ್ಕೆ ಹೋಗಲು ರೆಡಿಯಾಗಿ ನಿಂತಿದ್ರು. ದಾಮಿನಿ ಅವಳ ಕೈಯಲ್ಲಿ ಸ್ವಲ್ಪ ಟಿಫಿನ್ ಬಾಕ್ಸನ್ನು ತೆಗೆದುಕೊಂಡು, ಬನ್ರಿ ಹೋಗೋಣ. ಆಗ ಗಿರೀಶಂ ದಾಮಿನಿ ಕೈಯಲ್ಲಿರುವ ಟಿಫಿನ್ ಬಾಕ್ಸ್ ನೋಡಿ, ಏನ್ ದಾಮಿನಿ, ಕೈಯಲ್ಲಿ ಏನದು ಟಿಫಿನ್ ಬಾಕ್ಸ್ ಏನ್ ಹಾಕಿದೀಯಾ? ಏನೂ ಇಲ್ಲ ಕಣ್ರಿ, ಅದು ಖಾಲಿ ಬಾಕ್ಸು. ಹೌದಾ, ಸರಿ, ನಾವು ಕೈ ಬೀಸ್ಕೊಂಡು ಖಾಲಿ ಕೈಯಲ್ಲಿ ಹೋದ್ರೆ ಯಾರೂ ನಮ್ನ ಏನೂ ಹೇಳೋದಿಲ್ಲ ತಾನೇ? ಖಾಲಿ ಕೈಯಲ್ಲಿ ಯಾರು ರೀ ಹೋಗ್ತಾ ಇರೋದು? ನಾನು ಟಿಫಿನ್ ಬಾಕ್ಸ್ ತಗೊಂಡಿದ್ದೀನಲ್ವಾ, ಸರಿ ಬನ್ನಿ ಹೋಗೋಣ. ಆ ಮಾತನ್ನು ಕೇಳಿ ಗಿರೀಶನಿಗೆ ಏನೂ ಅರ್ಥವಾಗಲಿಲ್ಲ. ಅದೇನು ದಾಮಿನಿ, ಈ ಪ್ರಸಾದನ ನನಗ್ ಗೊತ್ತಿಲ್ಲದೆ ಯಾವಾಗ ಮಾಡ್ದೆ? ಅಯ್ಯೋ, ಹಾಗೆ ಅಲ್ಲ ರೀ, ನಾನು ಯಾವ ಪ್ರಸಾದವನ್ನು ಕೂಡ ಮಾಡ್ಲೇ ಇಲ್ಲ, ಇದು ಖಾಲಿ ಬಾಕ್ಸು. ಯಾರಾದ್ರೆ ನಮ್ಮ ಟಿಫಿನ್ ಬಾಕ್ಸ್ನ ನೋಡಿದ್ರೆ ಇದ್ರಲ್ಲಿ ನಾವು ಪ್ರಸಾದನ ತುಂಬಿಸ್ಕೊಂಡು ಹೋಗಿರುವ ಹಾಗೆ ನಾಟಕ ಮಾಡ್ಬೇಕು, ಹೀಗೆ ವಿವರವಾಗಿ ಹೇಳಿದ್ಲು. ಹಾ, ಎಷ್ಟು ಒಳ್ಳೆ ಪ್ಲಾನ್ ಮಾಡಿದೀಯ ನೀನು ಹಾಗೆ ಅಂತ ಹೇಳಿ ಆ ಬೀದಿಯಲ್ಲಿ ತಾಯಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರುವ ಸ್ಥಳಕ್ಕೆ ಹೋದ್ರು. ಅಲ್ಲಿ ಭಕ್ತರೆಲ್ಲ ತಾಯಿಗೆ ಪ್ರಸಾದ ಮತ್ತು ನೈವೇದ್ಯವನ್ನು ಮಾಡಿ ತಂದು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ರು. ಆದರೆ ಗಂಡ ಹೆಂಡತಿಯ ನೋಟ ಮಾತ್ರ ಆ ಪ್ರಸಾದದ ಮೇಲೇನೇ ಇತ್ತು. ಆಹಾ, ಎಂಥ ನೈವೇದ್ಯ, ಎಂಥ ಪ್ರಸಾದ! ಒಂಬತ್ತು ದಿನಗಳ ಕಾಲ ಇದನ್ನೇ ನಾವು ತಿನ್ಕೊಂಡು ಆರಾಮವಾಗಿ ಇರ್ಬೋದು. ಇನ್ ಮುಂದೆ ನಮ್ಗೆ ಇದು ಸಿಗದೇ ಇಲ್ಲ. ನೀವು ಮೊದಲು ಬಂದ ಕೆಲಸವನ್ನು ಮಾಡ್ರಿ. ಹೌದೌದು, ನಾನಿವಾಗ ನನ್ನ ಕೆಲಸವನ್ನು ನೋಡ್ತೀನಿ ಹಾಗೆ ಹೇಳಿ ಅವಳ ಕೈಯಲ್ಲಿರುವ ಟಿಫಿನ್ ಬಾಕ್ಸನ್ನು ದೇವರ ಮುಂದೆ ಇಡುವ ಹಾಗೆ ನಾಟಕ ಮಾಡಿ ಅಲ್ಲಿರುವ ಪ್ರಸಾದವನ್ನೆಲ್ಲ ತೆಗೆದು ಆ ಟಿಫಿನ್ನಲ್ಲಿ ಹಾಕಿಕೊಂಡ್ಲು. ಆ ನಂತರ ಮನೆಗೆ ಬಂದು ಆ ಪ್ರಸಾದವನ್ನೆಲ್ಲ ಬಡಿಸ್ಕೊಂಡು ಊಟ ಮಾಡಲು ಆರಂಭಿಸಿದ್ರು. ಹೀಗೆ ಪ್ರತಿದಿನ ದೇವಸ್ಥಾನದಿಂದ ಟಿಫಿನ್ ಬಾಕ್ಸಲ್ಲಿ ಪ್ರಸಾದವನ್ನು ತಂದು ತಂದು ಮನೇಲಿ ಕೂತು ತಿಂತಾ ಇದ್ರು. ಅರೆ, ಏನಿದು ಪ್ರಸಾದ ಎಲ್ಲ ಹೀಗೆ ಮಾಯ ಆಗ್ತಾ ಇದೆ? ಯಾವಾಗ್ಲೂ ತಾಯಿಗೆ ಇಡುವಾಗ ಮಾತ್ರ ನೋಡ್ತೀನಿ, ಆಮೇಲೆ ಸಿಗದೇ ಇಲ್ಲ. ಹೀಗೆ ಅಲ್ಲಿರುವವರೆಲ್ಲ ಯೋಚನೆ ಮಾಡ್ತಾ ಇದ್ರು. ಅವರ ಜೊತೆಗೆ ದಾಮಿನಿ ಮತ್ತು ಗಿರೀಶಂ ಕೂಡ ನಾಟಕವನ್ನು ಮಾಡುತ್ತಾ ಹಾಗೇನೆ ನಟನೆ ಮಾಡ್ತಾನೇ ಇದ್ರು. ಹೀಗಿರುವಾಗ ಒಂದು ದಿನ ಎಂದಿನಂತೆ ತಾಯಿಯ ಬಳಿಯಿಂದ ಪ್ರಸಾದವನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಕೂತ್ಕೊಂಡು ತಿಂದು ಆರಾಮವಾಗಿ ನಿದ್ರೆ ಮಾಡುವಾಗ, ದಾಮಿನಿಗೆ ಒಂದು ಹುಲಿ ಕಿರುಚುವ ಹಾಗೆ ಶಬ್ದ ಕೇಳಿಸಿತು. ಅವಳು ತಕ್ಷಣ ಹೊರಗೆ ಬಂದು ನೋಡಿದಾಗ ಅಲ್ಲಿ ದೇವಿ ತಾಯಿ ಹುಲಿ ಮೇಲೆ ಕೂತ್ಕೊಂಡು ಅವಳನ್ನು ನೋಡಿ ಹೀಗೆ ಹೇಳಿದ್ರು, ದಾಮಿನಿ, ನೀನು ನಿನ್ನ ಗಂಡ ಸೇರಿ ನನಗೆ ಇಡುವಂತಹ ನೈವೇದ್ಯ ಪ್ರಸಾದವನ್ನು ನಾನು ತಿನ್ನುವ ಮೊದಲು ಕದ್ಕೊಂಡ್ ಬಂದು ನೀವು ತಿಂತಿದ್ದೀರಾ. ನಾನು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಹೀಗೆ ಕನಸಿನಲ್ಲಿ ಹುಲಿ ಜೋರಾಗಿ ಬೊಬ್ಬೆ ಹಾಕುತ್ತಾ ದಾಮಿನಿಯ ಬಳಿ ಬಂದು ಗರ್ಜನೆ ಮಾಡಿತ್ತು. ಆ ಶಬ್ದವನ್ನು ಕೇಳಿ ದಾಮಿನಿ ಹೆದರಿ ಹೋಗಿ ಭಯದಲ್ಲೇ ಎದ್ದು ಕೂತ್ಕೊಂಡ್ಲು. ಏನ್ ದಾಮಿನಿ, ಏನಾಯ್ತು? ಯಾಕೆ ಹಾಗೆ ಬೊಬ್ಬೆ ಹಾಕ್ದೆ? ಹಾಗೆ ಕೇಳಿದಾಗ ದಾಮಿನಿ ಭಯಪಡುತ್ತಾ, ಆ ಅಮ್ಮ, ಹುಲಿ ಕ ಕನ್ಸು ಹೀಗೆ ತಡವಡಿಸುತ್ತಾ ಕನಸಲ್ಲಿ ಬಂದ ವಿಚಾರವನ್ನು ಹಾಗೇನೆ ಹೇಳಿದ್ಲು. ಆಗ ಗಿರೀಶಂ ನಗುತ್ತಾ, ತುಂಬಾ ತಮಾಷೆ ಕನ್ಸು ಬಂದಿದೆ, ಸರಿ ಸರಿ ಮಲ್ಕೋ ಹಾಗೆ ಹೇಳಿ ಗಿರೀಶಂ ದಾಮಿನಿನ ಮಲಗಿ ನಿದ್ರೆ ಮಾಡ್ಲಿಕ್ಕೆ ಹೇಳ್ದ. ಆ ನಂತರ ದಾಮಿನಿಗೆ ಬಂದ ಹಾಗೇನೆ ಕನ್ಸು ಗಿರೀಶನ್ನ ಕನ್ಸಲ್ಲಿ ಕೂಡ ಬಂತು. ಹೀಗೆ ಹುಲಿ ಬಂದು ಗರ್ಜಿಸಿದ ಕಾರಣ ಅವನು ನಿದ್ರೆಯಿಂದ ಎದ್ದು ಕೂತು ಹೀಗೆ ಹೇಳಿದ. ಹೀಗೆ ಆ ದಿನ ಇಡೀ ರಾತ್ರಿಯಲ್ಲಿ ಅವಳಿಗೆ ತಾಯಿ ಕನ್ಸಲ್ಲಿ ಬರ್ತಾನೇ ಇದ್ರು. ಬೆಳಿಗ್ಗೆ ಆಯಿತು. ಏನ್ರಿ, ನನಗ್ ತುಂಬಾ ಭಯ ಆಗ್ತಿದೆ. ನೀನು ಭಯಪಡ್ಬೇಡ ಆಮಿನಿ, ನಾವು ನಡೆದ ವಿಚಾರವನ್ನು ಪುರೋಹಿತರ ಬಳಿ ಕೇಳಿ ಬರೋಣ ಹಾಗೆ ಹೇಳಿದ ಗಿರೀಶ. ಆ ನಂತರ ಗಿರೀಶ ದೇವಸ್ಥಾನಕ್ಕೆ ಹೋಗಿ ಪುರೋಹಿತರನ್ನು ನೋಡಿ ನಡೆದ ವಿಚಾರದ ಬಗ್ಗೆ ಹೇಳಿದ. ಆ ತಾಯಿಯಾಗೆ ಕನ್ಸಲ್ಲಿ ಬಂದಿದ್ದಾಳೆ ಅಂದ್ರೆ ನೀವೇನೋ ತಪ್ಪು ಮಾಡಿರುವ ಹಾಗೆ, ಯಾವ ತಪ್ಪು ಅಂತ ನೀವೇ ಹೇಳಿ. ಹಾಗೆ ಕೇಳಿದಾಗ ಗಂಡ ಹೆಂಡತಿ ಇಬ್ಬರು ಅವರು ಮಾಡಿದ ತಪ್ಪನ್ನು ಒಪ್ಪಿಕೊಂಡ್ರು. ಆ ತಾಯಿಯ ನೈವೇದ್ಯವನ್ನು ಅವಳ ಅನುಮತಿ ಇಲ್ಲದೆ ನೀವು ತೆಗೆದುಕೊಂಡು ಹೋಗಿರುವುದು ಅವಳಿಗೆ ಕೋಪ ಬರುತ್ತೆ ತಾನೇ? ಪುರೋಹಿತರೇ, ತಪ್ಪು ನಡೆದೋಗಿದೆ, ಇವಾಗ ನಾವು ಏನ್ ಮಾಡೋದು? ಆ ತಾಯಿಗೆ ನೀವು ಹನ್ನೊಂದು ಬಗೆಯ ತಿಂಡಿ ತಿನಿಸುಗಳನ್ನು ಮಾಡಿ ಅವಳ ಮುಂದೆ ತಗೊಂಡೋಗಿ ಇಟ್ಟು ಕ್ಷಮೆಯನ್ನು ಕೇಳಿ, ಖಂಡಿತವಾಗಿ ಆ ತಾಯಿ ನಿಮ್ಮನ್ನು ಮನ್ನಿಸುತ್ತಾಳೆ ಹಾಗೆ ಹೇಳಿದ್ರು ಪುರೋಹಿತರು. ಆ ನಂತರ ಮನೆಗೆ ಬಂದು ಆ ತಾಯಿಗೆ ಬೇಕಾದ ಹನ್ನೊಂದು ಬಗೆಯ ತಿಂಡಿಗಳನ್ನು ಮಾಡಿ ದೇವರಿಗೆ ನೈವೇದ್ಯವಾಗಿ ಇಟ್ರು. ಆ ನಂತರ ಮನೆಗೆ ಬಂದು ಭಯದಿಂದ ನಿದ್ರೆ ಮಾಡಿದ್ರು. ಮತ್ತೆ ಪುನಃ ಕನಸಲ್ಲಿ ಆ ತಾಯಿ ಬಂದು ನೆಲದ ಮೇಲೆ ಕೂತ್ಕೊಂಡು ಅವರು ಮಾಡಿಟ್ಟ ಪ್ರಸಾದವನ್ನು ತಿಂತಾ ಇದ್ರು. ನೀನು ಮಾಡಿರುವ ತಿಂಡಿಗಳು ತುಂಬಾನೇ ರುಚಿಯಾಗಿದೆ, ಇದೇ ರೀತಿ ಪ್ರತಿ ವರ್ಷನೂ ಮಾಡ್ಬೇಕು. ಹಾಗೇನೆ ಕಷ್ಟ ಅಂತ ಹೇಳಿಕೊಂಡು ನಿನ್ನ ಬಳಿ ಬರುವವರಿಗೆ ನಿನ್ನ ಕೈಯಲ್ಲಾದ ಸಹಾಯವನ್ನು ಮಾಡು ಹಾಗೆ ಹೇಳಿ ತಾಯಿ ಮಾಯವಾದ್ರು. ಹೀಗೆ ಅವರ ಕನಸಲ್ಲಿ ಬಂದ ವಿಷಯವನ್ನು ಒಬ್ಬರಿಗೊಬ್ಬರು ಹಂಚಿಕೊಂಡು ದೇವಸ್ಥಾನದ ಬಳಿ ಬಂದು ನೋಡುವಾಗ ಅಲ್ಲಿ ತಾಯಿಗೆ ನೈವೇದ್ಯವಾಗಿ ಇಟ್ಟಿದ್ದ ಪ್ರಸಾದ ಕಾಣೆಯಾಗಿತ್ತು. ಹೀಗೆ ಅಂದಿನಿಂದ ಅವರಿಬ್ಬರು ಜಿಪುಣತನವನ್ನು ತೋರಿಸದೆ ಕಷ್ಟ ಅಂತ ಅವರ ಬಳಿ ಯಾರು ಬಂದ್ರೂ ಕೂಡ ಸಹಾಯ ಮಾಡ್ತಿದ್ರು.
ಕಮಲಾಪುರ ಎನ್ನುವ ಊರಿನಲ್ಲಿ ವೀರಯ್ಯ ಸುಶೀಲ ಎನ್ನುವ ದಂಪತಿಗಳು ಇದ್ರು. ಪಾಪ ಅವರು ಕಷ್ಟಜೀವಿಗಳು. ಪಾಪ ಆದ್ರೂ ಯಾವತ್ತೂ ಕೂಡ ಮೂರೊತ್ತು ಹೊಟ್ಟೆ ತುಂಬ ಊಟ ಮಾಡಿದವರಲ್ಲ. ಆ ದಿನ ರಾತ್ರಿ ಸುಶೀಲ ಕಣ್ಣೀರನ್ನು ಹಾಕಿಕೊಂಡು, ಏನ್ ಪಾಪ ರೀ ನಾವು ಮಾಡಿದೀವಿ, ಆ ದೇವ್ರು ನಮ್ಗೆ ಇಷ್ಟೊಂದು ದೊಡ್ಡ ಕಷ್ಟ ಕೊಟ್ಟಿದ್ದಾನೆ. ಮೂರೊತ್ತು ಹೊಟ್ಟೆ ತುಂಬ ಊಟ ಮಾಡಕ್ಕಾಗಲ್ಲ, ಈ ಹೊಟ್ಟೆಯಲ್ಲಿ ಒಂದು ಮಗುನ ಕೂಡ ಕೊಟ್ಟಿಲ್ಲ, ಇನ್ನು ಯಾಕೆ ರೀ ನಾವು ಬದುಕಿರ್ಬೇಕು? ಹೀಗೆ ಹೇಳಿ ಸುಶೀಲ ದುಃಖ ಪಡ್ತಾ ಇದ್ಲು. ಆಗ ವೀರಯ್ಯ, ಯಾರ್ನ ಯಾವಾಗ ಎಲ್ಲಿಗೆ ತಗೊಂಡೋಗ್ಬೇಕು ಅಂತ ಆ ದೇವರಿಗೆ ಗೊತ್ತು. ನಾವಾಗಿ ಸಾಯ್ಬೇಕು ಅಂದ್ರೆ ಕೂಡ ಯಾರು ನಮ್ನ ಕರ್ಕೊಂಡೋಗೋದಿಲ್ಲ. ಹೊಟ್ಟೆ ತುಂಬ ಊಟ ಮಾಡಕ್ಕೆ ನಮ್ಮಿಂದ ಆಗೋದಿಲ್ಲ, ನಮಗೆ ಯಾಕೆ ಹೇಳು ಒಂದು ಮಗು? ಅದಕ್ಕೆ ಅನ್ಸುತ್ತೆ ಆ ದೇವ್ರು ನಮಗೆ ಅಂತ ಅದೃಷ್ಟನ ಕೊಟ್ಟಿಲ್ಲ. ಹೀಗೆ ದುಃಖ ಪಟ್ಕೊಂಡು ಮಾತಾಡ್ಕೊಂಡು ಇಬ್ಬರು ನಿದ್ರೆಗೆ ಜಾರಿದ್ರು. ಮರುದಿನ ಗಂಡ ಹೆಂಡತಿ ಬೆಳಿಗ್ಗೆ ಬೇಗನೆ ಎದ್ದು ಅವರು ಕೆಲ್ಸ ಮಾಡ್ತಿರುವ ಭೂಪತಿರಾಜನ ಬಳಿ ಬಂದ್ರು. ಏನು ವೀರಯ್ಯ, ಇವತ್ತು ಕೆಲ್ಸಕ್ ಬರ್ಲಿಕ್ಕೆ ಇಷ್ಟೊಂದು ತಡವಾಗಿ ಬಂದಿದೀಯಾ? ಸೂರ್ಯ ನೆತ್ತಿ ಮೇಲೆ ಬಂದ್ಮೇಲೇನೆ ಎದ್ದು ಕೆಲ್ಸಕ್ ಬರೋದಾ? ಏನು ಯಾಕೆ ಇಷ್ಟು ಲೇಟಾಯ್ತು? ಅಯ್ಯ, ನಮ್ಮನ್ನು ಕ್ಷಮಿಸಿ ಅಯ್ಯ, ಬೆಳಿಗ್ಗೆ ಎದ್ದು ಅಡಿಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರ್ಲಿಕ್ಕೆ ಇಷ್ಟೊಂದು ಸಮಯ ಆಗ್ಬಿಡ್ತು. ರಾತ್ರಿ ಕತ್ತಲಾದ್ರೂ ಪರವಾಗಿಲ್ಲ, ಇದ್ದು ಕೆಲ್ಸ ಮುಗಿಸಿ ಮಾಡಿಕೊಟ್ಟೋಗ್ತೀವಿ. ಹೀಗೆ ವೀರಯ್ಯ ಹೇಳಿದಾಗ ಭೂಪತಿಗೆ ಆ ಮಾತನ್ನು ಕೇಳಿ ತುಂಬಾ ಕೋಪ ಬಂತು. ಏನು, ನಾನೇನಾದ್ರೂ ನಿನಗೆ ಪುಣ್ಯಕ್ಕೆ ಹಣ ಕೊಡ್ತಿದ್ದೀನಾ, ಅಥವಾ ನೀನೇನಾದ್ರೂ ನನಗೆ ಪುಣ್ಯಕ್ಕೆ ಕೆಲಸ ಮಾಡಿ ಕೊಡ್ತಾ ಇದ್ದೀಯಾ? ಇಲ್ಲ ತಾನೇ, ಯಾಕೆ ಇಷ್ಟೊಂದು ಲೇಟು ಅಂತ ಕೇಳಿದಿಕ್ಕೆ ನನಗೇನೆ ಎದುರುತ್ರ ಕೊಡ್ತೀಯಾ? ಹೀಗೆ ಕೋಪದಿಂದ ಹೇಳಿದ ಭೂಪತಿ. ಅದಕ್ಕೆ ವೀರಯ್ಯ ಹೆದರಿ ಹೋಗಿ, ಅಯ್ಯಯ್ಯೋ, ಹಾಗೆಲ್ಲ ಹೇಳಲಿಕ್ಕೆ ಬಂದಿಲ್ಲಯ್ಯ. ಹಾಗೆ ಅಂತ ಏನೋ ಹೇಳಲಿಕ್ಕೆ ಬಂದಾಗ, ಇವಾಗ ನನ್ನ ಮಾತಿಗೇನೆ ಎದುರು ಮಾತು ಮಾತಾಡ್ತೀಯಾ? ನಿನಗೂ ನಿನ್ನ ಹೆಂಡತಿಗೂ ಎಷ್ಟು ದುರಂಕಾರ ಇರ್ಬೋದು. ನನಗೆ ಎದುರು ಉತ್ತರ ಮಾತಾಡಿದಕ್ಕೆ ಅಲ್ಲಿ ನೋಡು, ಕಾಣ್ತಾ ಇದೆಯಲ್ಲ ಬಾವಿ, ಅಲ್ಲಿಂದ ಐವತ್ ಬಿಂದಿಗೆ ನೀರ್ ತೆಗಿಬೇಕು, ಇದೇ ನಿಮ್ಗೆ ಶಿಕ್ಷೆ. ಏ ಗಿರಿ, ಇವರು ಆ ಬಾವಿಯಿಂದ ಐವತ್ ಬಿಂದಿಗೆ ನೀರ್ ತೆಗಿತಾರ ಇಲ್ವಾ ಅಂತ ನೋಡು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಆ ಗಂಡ ಹೆಂಡತಿ ಇಬ್ರು ತುಂಬಾ ಪಾಪದಿಂದ ಗಿರಿನ ನೋಡ್ತಿದ್ರು. ಏನು ಏನ್ ನೋಡ್ತಿದ್ದೀರಾ? ಬನ್ನಿ ಬನ್ನಿ, ಸುಮ್ನೆ ನೋಡೋದ್ ಬೇಡ, ಬಂದು ಕೆಲ್ಸ ಮಾಡಿ. ಐವತ್ ಬಿಂದಿಗೆ ಅಂದ್ರೆ ಎಷ್ಟು ಸಮಯ ಆಗುತ್ತೋ? ಹಾಗೆ ಹೇಳಿ ಗಿರಿ ಅವರನ್ನು ಬಾವಿ ಬಳಿ ಕರ್ಕೊಂಡೋದ. ಆ ತೆಗಿರಿ, ನೀರ್ ತೆಗಿರಿ. ಹೀಗೆ ಅವರನ್ನು ಗದರಿಸಿದಾಗ ಅವರು ಎದರಿಕೊಂಡು ನೀರನ್ನು ತೆಗಿತಾ ಇದ್ರು. ಹೀಗೆ ಅವರು ಆ ಬಿಸಿಲಲ್ಲಿ ಒಂದು ತೊಟ್ಟು ನೀರನ್ನು ಕೂಡ ಕುಡಿಯದೆ ಕೆಲ್ಸ ಮಾಡ್ತಾ ಇದ್ರು. ಹೀಗೆ ಮಧ್ಯಾಹ್ನವಾಯಿತು. ಆಗ ಸುಶೀಲ ವೀರಯ್ಯನ ಬಳಿ, ಅಯ್ಯ, ಸೂರ್ಯ ನಡು ನೆತ್ತಿಗೆ ಬಂದಿದ್ದಾನೆ, ಹೊಟ್ಟೆ ಬೇರೆ ಹಸಿತಾ ಇದೆ, ನಾಲ್ಕು ಬಾಯಿ ಗಂಜಿ ಕುಡಿದು ಆಮೇಲೆ ಬಂದು ನೀರ್ ತೆಗಿತೀವಿ ಅಯ್ಯ. ಹೀಗೆ ತುಂಬಾ ಪಾಪದಿಂದ ಹೇಳಿದ್ಲು. ಆಗ ಗಿರಿ ಮಾತ್ರ, ಏನು ಭೂಪತಿ ಅಯ್ಯನ ಮಾತನ್ನು ಸೈಡಿಗಿಟ್ಟು ಹೊರಟೋಗ್ತೀರಾ? ಹಾಗಾದ್ರೆ ಅವ್ರ ಮಾತನ್ನು ಕೇಳೋದಿಲ್ವಾ? ಅಯ್ಯ, ನಾವೇನು ಮಾಡೋದಿಲ್ಲ ಅಂತ ಹೇಳ್ತಾ ಇಲ್ಲ, ನಾಲ್ಕು ಬಾಯಿ ಅನ್ನ ತಿಂದು ಆಮೇಲೆ ಬಂದ್ ಮಾಡ್ತೀವಿ ಅಂತ ಹೇಳ್ತಿದ್ದೀನಿ.
ಏನೋ ಹೇಳಿದ್ನ ಮತ್ತೆ ಮತ್ತೆ ಹೇಳ್ತಾ ಇದ್ದೀಯಾ? ಹಾಗಾದ್ರೆ ನನಗೆ ಕಿವಿ ಕೇಳ್ತಾ ಇಲ್ಲ ಅನ್ಕೊಂಡಿದ್ದೀಯಾ? ಇಲ್ಲಿಂದ ಐವತ್ ಬಿಂದಿಗೆ ನೀರ್ ತೆಗೆಯದೆ ಎಲ್ಲೂ ಹೋಗಂಗಿಲ್ಲ. ಹೀಗೆ ಗಿರಿ ಅವರ ಬಳಿಯಿಂದ ನೀರನ್ನು ತೋಡಿಸ್ತಾನೇ ಇದ್ದ. ಇಲ್ಲಿ ನೋಡಿ, ನಿಮ್ಮ ಕಷ್ಟ ನೋಡಿದ್ರೆ ನನಗೂ ಕೂಡ ಬೇಜಾರಾಗುತ್ತೆ. ಕೈಯಲ್ಲಿ ಏನಾದ್ರೂ ಹಣ ಇದ್ರೆ ಕೊಟ್ಬಿಟ್ಟೋಗಿ. ಅಯ್ಯ ಬಂದ್ರೆ ನೀವು ಐವತ್ ಬಿಂದಿಗೆ ನೀರ್ ತೆಗ್ದಿದ್ದೀರಾ ಅಂತ ಹೇಳ್ತೀನಿ. ಹಾಗೆ ಅಂತ ಗಿರಿ ಹೇಳಿದ ತಕ್ಷಣ ವೀರಯ್ಯ, ಅಯ್ಯ ನಿಮಗೆ ಕೊಡುವಷ್ಟು ಹಣ ಇದ್ದಿದ್ರೆ ನಾವೀ ಸಮಯಕ್ಕೆ ಈ ರೀತಿ ಗಂಜಿನ ಕುಡಿತಾ ಇರ್ಲಿಲ್ಲಯ್ಯ. ಓಹೋ ಹಾಗೇನಾ? ಹಾಗಾದ್ರೆ ಆ ನೀರ್ನ ತೋಡಿ ತೋಡಿ ಸಾಯಿರಿ. ಹೀಗೆ ಗಿರಿ ಅವರು ಹಣವನ್ನು ಕೊಟ್ಟಿಲ್ಲ ಅಂತ ಐವತ್ತು ಬಿಂದಿಗೆಗಿಂತ ಜಾಸ್ತಿ ನೀರನ್ನು ತೋಡಿಸಿದ. ಹಗಲಿಡೀ ಕೆಲ್ಸ ಮಾಡಿ ಬಂದು ಗಂಡ ಹೆಂಡತಿ ಇಬ್ರು ತುಂಬಾ ಸುಸ್ತಾಗಿ ಮಲಗಿದ್ರು. ಏನ್ರಿ, ನಿಮ್ಮ ತಂದೆ ಯಾವ ಕಾಲದಲ್ಲೋ ಬಡ್ಡಿಗೆ ಈ ಭೂಪತಿ ಅಯ್ಯನ್ ಜೊತೆ ಹಣ ತಗೊಂಡಿದ್ರು. ಆ ಬಡ್ಡಿ ಹಣವನ್ನು ತೀರಿಸಲಾಗದೆ ನೀವು ನಿಮ್ಮ ತಂದೆಗೆ ಬದಲಾಗಿ ಕೆಲಸ ಮಾಡ್ತಿದ್ದೀರಾ. ಯಾವಾಗ ರೀ ನಮ್ಮ ಬಡ್ಡಿ ಹಣ ತೀರುತ್ತೆ, ನಮ್ಗೆ ಒಳ್ಳೆ ಕಾಲ ಬರೋದು? ಉಪ್ಪು ತಿಂದ್ಮೇಲೆ ನೀರು ಕುಡಿಲೇಬೇಕು, ಸಾಲ ಮಾಡಿದ್ಮೇಲೆ ಅದನ್ನು ತೀರಿಸಲೇಬೇಕು. ಹಾಗೆ ಸಾಲ ಮಾಡಿ ನಾನು ಕಟ್ಟಕ್ಕಾಗೋದಿಲ್ಲ ಅಂದ್ರೆ ಈ ಊರಲ್ಲಿ ನಮ್ಮನ್ನ ಬದುಕಕ್ಕೆ ಬಿಡೋದಿಲ್ಲ. ಈ ಸಾಲವನ್ನು ತೀರಿಸಿ ನಾವು ಸಂತೋಷವಾಗಿರುವ ದಿನಗಳು ಬಂದೇ ಬರುತ್ತೆ. ಹೌದೌದು, ಬರುತ್ತೆ ಬರುತ್ತೆ. ನನ್ನ ಮದುವೆಯಾದ ದಿನದಿಂದ ನೀವು ಹೀಗೇನೆ ಹೇಳ್ತಿದ್ದೀರಾ, ಸಾಲ ತೀರುತ್ತೆ ತೀರುತ್ತೆ ಅಂತ. ಆದ್ರೆ ಎಲ್ಲಿ ನಮ್ಗೆ ಕಷ್ಟನೇ ತೀರೋದಿಲ್ಲ. ಹೀಗೆ ನಿದ್ರೆಗೆ ಜಾರದ್ಲು ಸುಶೀಲಾ. ಹೀಗೆ ಭೂಪತಿ ಕೊಡುವಂತ ಕಷ್ಟಕ್ಕೆ ಸುಶೀಲಾ ಮತ್ತು ವೀರಯ್ಯ ಪ್ರತಿದಿನ ಒಂದೊಂದು ಕಷ್ಟವನ್ನು ಅನುಭವಿಸ್ತಾ ಇದ್ರು. ಹೀಗೆ ವೀರಯ್ಯ ದಂಪತಿಗಳು ಮಾತ್ರವಲ್ಲದೆ ಆ ಊರಲ್ಲಿರುವ ತುಂಬಾ ಜನರು ಭೂಪತಿಯ ಬಳಿ ಸಾಲ ತಗೊಂಡು ಅವನ ಕೈ ಕೆಳಗೆ ಜೀತದಾಳುಗಳ ಹಾಗೆ ಕೆಲಸ ಮಾಡ್ತಿದ್ರು. ಏಯ್ ವೀರಯ್ಯ, ವೀರಯ್ಯ, ಎಲ್ಲೋ ಇದೀಯಾ, ಬೇಗ ಬಾರೋ. ಹೀಗೆ ಭೂಪತಿ ಜೋರಾಗಿ ಕರಿತಾ ಇದ್ದ. ಆ ಶಬ್ದವನ್ನು ಕೇಳಿ ವೀರಯ್ಯ ಕುಡಿಯುವ ನೀರನ್ನು ಕೆಳಗೆ ಹಾಕಿ ಅವನ ಬಳಿ ಓಡೋಡಿ ಬಂದ. ಅಯ್ಯ, ಹೇಳಿ ಅಯ್ಯ, ಏನ್ ವಿಷಯ? ಏನೋ ಸೋಂಬೇರಿ, ಏನೋ ಮಾಡ್ತಾ ಇದ್ದೆ ಇಷ್ಟೊತ್ತು? ಬಾ, ದೋಣಿನ ತೆಗಿ, ಗಂಡ ಹೆಂಡ್ತಿ ಇಬ್ರು ಟೌನಿಗೆ ಹೋಗ್ಬೇಕು. ಅಯ್ಯ ಬನ್ನಿ ಅಯ್ಯ ಬನ್ನಿ, ಇದೋ ಇವಾಗ್ಲೇ ನಾನು ನಿಮ್ ಜೊತೆಗ್ ಬರ್ತೀನಿ. ಹೀಗೆ ವೀರಯ್ಯ ಅವರಿಬ್ಬರನ್ನು ನದಿಯ ಬಳಿ ಕರ್ಕೊಂಡೋಗಿ ಪೊದರ ಆಚೆಗಿರುವ ದೋಣಿಯನ್ನು ತೆಗೆದು, ಬನ್ನಿ ಅಯ್ಯ ಬನ್ನಿ ಅಮ್ಮ ಕೂತ್ಕೊಳ್ಳಿ. ಹೀಗೆ ಹೇಳಿದಾಗ ಭೂಪತಿ ಮತ್ತು ಅವನ ಹೆಂಡತಿ ದೋಣಿಯಲ್ಲಿ ಬಂದು ಕೂತ್ಕೊಂಡ್ರು. ಹೀಗೆ ವೀರಯ್ಯ ನಿಧಾನವಾಗಿ ದೋಣಿಯನ್ನು ಓಡಿಸಿಕೊಂಡು ಮುಂದಕ್ಕೆ ಹೋಗ್ತಾ ಇರುವಾಗ ಭೂಪತಿ ಅವನ ಹೆಂಡತಿಯ ಜೊತೆ, ಮೈ ತುಂಬ ಯಾಕೆ ಚಿನ್ನವನ್ನು ಹಾಕೊಂಡ್ಬಂದಿದೀಯ? ನಾವು ಟೌನಿಗೆ ಹೋಗ್ತಾ ಇದ್ದೀವಿ, ಟೌನಲ್ಲಿ ಕಳ್ಳರು ಜಾಸ್ತಿ ಇರ್ತಾರೆ. ಸುಮ್ನೆ ಇರ್ರಿ ನೀವು, ಏನು ಅಂತ ತಿಳ್ಕೊಂಡಿದ್ದೀರಾ? ಯಾವಾಗ ನೋಡಿದ್ರು ಟೌನಿಗೆ ಹೋಗುವಾಗ ಕಳ್ಳ ಇದ್ದಾನೆ ಕಳ್ಳ ಇದ್ದಾನೆ ಅಂತ ಸುಮ್ನೆ ಭಯಪಡಿಸ್ತಿರ್ತೀರಾ? ಯಾಕೆ ಹೇಳ್ಬಾರ್ದು? ಆ ಈ ಊರಲ್ಲಿ ಎಷ್ಟೋ ಜನರು ಕಳ್ಳರಿದ್ದಾರೆ. ಇದೋ ಈ ದೋಣಿಯನ್ನು ಓಡಿಸ್ತಾ ಇರುವ ವೀರಯ್ಯನ ಹಾಗೆ ಎಷ್ಟು ಜನ ಕಳ್ಳರಿಲ್ಲ, ನಿನಗೆ ಗೊತ್ತಿಲ್ವಾ?
ಹೀಗೆ ಭೂಪತಿ ಬಾಯಿಗೆ ಬಂದಾಗೆ ಮಾತಾಡ್ತಿದ್ದ. ಆ ಮಾತನ್ನು ಕೇಳಿ ವೀರಯ್ಯ, ಅಯ್ಯ, ಯಾರೋ ಏನೋ ತಪ್ಪು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ಕಳ್ಳತನದ ಕೆಲಸವನ್ನು ಮಾಡೋದಿಲ್ಲಯ್ಯ. ನಮ್ಮ ತಂದೆ ಮಾಡಿದ ಸಾಲಕ್ಕೆ ನಾನಿವಾಗ ಕಷ್ಟಪಟ್ಟು ಸಾಲ ಕಟ್ತಿದ್ದೀನಿ. ಅಂಥದ್ರಲ್ಲಿ ನಾನು ಹೋಗಿ ಕಳ್ಳತನ ಎಲ್ಲ ಮಾಡ್ತೀನಯ್ಯ? ಖಂಡಿತವಾಗಿ ಮಾಡೋದಿಲ್ಲ ಹಾಗೆ ಅಂತ ಹೇಳಿದ. ಆ ಮಾತನ್ನು ಕೇಳಿ ಭೂಪತಿಗೆ ಕೋಪ ಬಂದು, ಏನೋ ನನಗೆ ಎದುರು ತಿರುಗಿ ಮಾತಾಡ್ತೀಯಾ ನಿನ್ನ, ಹಾಗೆ ಅಂತೇಳಿ ಅವನನ್ನು ಹೊಡೆಯಲು ಹೋದ. ಆಗ ಅವನ ಹೆಂಡತಿಯ ಕುತ್ತಿಗೆಯಲ್ಲಿದ್ದ ನೆಕ್ಲೆಸ್ ನೀರಲ್ಲಿ ಬಿದ್ದೋಯ್ತು. ಅದನ್ನು ನೋಡಿ ಭೂಪತಿಯ ಹೆಂಡತಿ, ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ತವರು ಮನೆಯಲ್ಲಿ ಹಾಕಿದ ಚಿನ್ನದ ನೆಕ್ಲೆಸ್ಸು ನೀರಲ್ಲಿ ಬಿದ್ದೋಗ್ಬಿಡ್ತು. ನನಗೆ ಗೊತ್ತಿಲ್ಲ, ನನ್ನ ಚಿನ್ನದ ನೆಕ್ಲೆಸ್ ನಂಗೆ ಬೇಕು. ಹೀಗೆ ಭೂಪತಿಯ ಹೆಂಡತಿ ತಪ್ಪನ್ನು ಮಾಡಿದ್ದೆಲ್ಲ ವೀರಯ್ಯ ಅನ್ನುವ ಹಾಗೆ ಎಲ್ಲ ತಪ್ಪನ್ನು ಅವನ ಮೇಲೆ ಹೊರಿಸಿದ್ಲು. ಇಲ್ಲಿ ನೋಡೋ ವೀರಯ್ಯ, ನಿನ್ನ ತಂದೆ ಮಾಡಿದ ಸಾಲದಿಂದ ನಿನ್ನ ಭೂಮಿಯನ್ನು ಮಾತ್ರ ತಗೊಂಡಿದ್ದೀನಿ. ಇವಾಗ ನೆಕ್ಲೆಸ್ನ ನಂಗೆ ತೆಗೆದು ಕೊಡದಿದ್ರೆ ನೀನಿರುವ ಮನೆಯನ್ನು ಕೂಡ ನನ್ನದಾಗಿಸಿಕೊಳ್ತೀನಿ. ಅದು ಮಾತ್ರ ಅಲ್ಲದೆ ನಿನ್ನ ನಿನ್ನ ಹೆಂಡತಿನ ಊರಿಂದ ಹೊರಗಾಕ್ಬಿಡ್ತೀನಿ. ಹಾಗೆ ಭೂಪತಿ ಹೇಳಿದಾಗ ಅದನ್ನು ಕೇಳಿ ವೀರಯ್ಯ ಭಯಪಟ್ಟು, ಅಯ್ಯ, ದಯವಿಟ್ಟು ಹಾಗೆ ಎಲ್ಲ ಮಾಡಬೇಡಿ ಅಯ್ಯ. ನನಗೆ ಅಂತ ಇರೋದು ಅದು ಒಂದೇ ಒಂದು ಮನೆ. ಹೇಗಾದ್ರೂ ಮಾಡಿ ನಿಮ್ಮ ಚಿನ್ನದ ಸರವನ್ನು ತಂದು ಕೊಡ್ತೀನಿ. ಹಾಗೆ ಹೇಳಿ ದಂಪತಿಗಳನ್ನು ದಡದಲ್ಲಿ ನಿಲ್ಲಿಸಿ ಅವನು ನೀರಿಗೆ ಹಾರಿದ. ಆ ದಿನವಿಡೀ ಚಿನ್ನಕ್ಕೋಸ್ಕರ ನೀರಲ್ಲಿ ಹುಡುಕಾಟವನ್ನು ಮಾಡ್ತಾ ಇದ್ದ. ಆ ವಿಷಯವನ್ನು ತಿಳಿದಂತಹ ಸುಶೀಲ ತನ್ನ ಗಂಡನಿಗೆ ನದಿಯ ಬಳಿ ಊಟವನ್ನು ತೆಗೆದುಕೊಂಡು ಬಂದು ಕೊಟ್ಲು. ಏನ್ರಿ, ಬಿಸಿಯಾಗಿರುವಾಗನೇ ಊಟ ಮಾಡ್ಕೊಳ್ಳಿ. ಅಯ್ಯೋ, ಭೂಪತಿ ಅಯ್ಯನಿಗೆ ಗೊತ್ತಾದ್ರೆ ಅಷ್ಟೇ ಮತ್ತೆ. ನಾನು ಆರಾಮವಾಗಿ ಕೂತು ಊಟ ಮಾಡ್ತಿರುವಾಗ ಅವರೆಲ್ಲಾದ್ರೂ ಬಂದ್ರೆ ನನ್ನ ಕತೆ ಮುಗೀತು. ಹಾಗೆ ಹೇಳಿ ಮತ್ತೆ ನೀರಿಗೆ ಹಾಕಿ ನೀರೊಳಗೆ ಹುಡ್ಕಾಡ್ತಾ ಇದ್ದ. ಅಯ್ಯೋ ಏನ್ರಿ ಇದೇನು, ಹುಡುಕಿದ ತಕ್ಷಣ ಸಿಗ್ಲಿಕ್ಕೆ ಸ್ವಲ್ಪ ತೋಡಲ್ಲಿ ಹೋಗುವ ನೀರ? ಇಲ್ಲ ಕಣ್ರಿ, ಇದು ನದಿ. ನದಿಯಲ್ಲಿರುವ ನೀರಿನ ರಭಸಕ್ಕೆ ಎಲ್ಲವೂ ಕೊಚ್ಕೊಂಡೋಗಿರ್ಬೇಕು. ಹೀಗೆ ಸುಶೀಲ ವೀರಯ್ಯನನ್ನು ಬಂದು ಊಟ ಮಾಡಲು ತುಂಬಾ ಬೇಡಿಕೊಳ್ತಾ ಇದ್ಲು. ಆಗ ವೀರಯ್ಯ ಬಂದು ಊಟ ಮಾಡಿ ಆನಂತರ ಚಿನ್ನವನ್ನು ಹುಡುಕಲು ಹೋದ. ಅವನ ಜೊತೆ ಸುಶೀಲ ಕೂಡ ಆಳ ಕಡಿಮೆ ಇರುವ ಸ್ಥಳದಲ್ಲಿ ನೀರಿಗೆ ಇಳಿದು ಚಿನ್ನವನ್ನು ಹುಡುಕಾಡ್ತಿದ್ಲು. ಹೀಗೆ ಒಂದು ವಾರದ ನಂತರ ವೀರಯ್ಯ ಮತ್ತೆ ನೀರಲ್ಲಿ ಇಳಿದು ಆ ಚಿನ್ನವನ್ನು ಹುಡುಕ್ತಾ ಇದ್ದಾಗ ಅವನ ಕೈಗೆ ಒಂದು ನಿಧಿ ಸಿಕ್ತು. ಏ ಸುಶೀಲಾ, ಇಲ್ಲಿ ಬಾರೆ, ಇಲ್ಲಿ ನೋಡು, ಏನೋ ನನಗೆ ಸಿಕ್ಕಿದ ಹಾಗಿದೆ. ಹೀಗೆ ವೀರಯ್ಯ ಸುಶೀಲನ ಬಳಿ ಆ ನಿಧಿಯನ್ನು ತೆಗೆದುಕೊಂಡು ಬಂದು ತೋರಿಸಿದಾಗ ಸುಶೀಲನಿಗೆ ಸಂತೋಷವಾಯಿತು. ಏನ್ರಿ, ಬಿಂದಿಗೆ ಇಡೀ ಚಿನ್ನದ ನಾಣ್ಯ ಕಣ್ರಿ. ಅಷ್ಟೇ, ಆ ದೇವ್ರು ಕಣ್ತೆರೆದಿದ್ದಾನೆ. ಇನ್ಮುಂದೆ ನಮ್ಮ ಕಷ್ಟವೆಲ್ಲ ಮಾಯವಾಗುತ್ತೆ. ಆದ್ರೆ ನಮಗೆ ಆ ಚಿನ್ನ ಸಿಗ್ಲಿಲ್ಲ ಅಲ್ಲ ಕಣೆ. ಆ ಭೂಪತಿಯ್ಯ ಕೇಳಿದ್ರೆ ಏನ್ ಹೇಳೋದು?
ಅದೇನ್ರಿ ನೀವು ಅಷ್ಟೊಂದು ಅಮಾಯಕನಾಗಿ ಇದ್ದೀರಾ? ಇವಾಗ ನಮ್ಮ ಜೊತೆ ಇರುವ ಹಣದಲ್ಲಿ ಅವ್ರ ಸಾಲನ ಎಲ್ಲ ತೀರ್ಸ್ಬಿಡೋಣ. ಹಾಗೆ ಹೇಳಿ ಸುಶೀಲಾ ವೀರಯ್ಯನನ್ನು ಭೂಪತಿಯ ಬಳಿ ಕರ್ಕೊಂಬಂದ್ಲು. ಏನೋ ವೀರಯ್ಯ, ಚಿನ್ನ ಸಿಕ್ತಾ? ನಾವು ನಿನಗೆ ಚಿನ್ನ ಸಿಕ್ಕಿದ್ಮೇಲೆ ತಾನೇ ಊರೊಳಗೆ ಬರ್ಬೇಕು ಅಂತ ಹೇಳಿದ್ದೋ. ಆಗ ಸುಶೀಲಾ ಮಧ್ಯದಲ್ಲಿ ಮಾತನಾಡಿ, ನಿಮ್ಮ ಸಾಲವನ್ನು ತೀರಿಸ್ಲಿಕ್ಕೆ ಬಂದಿದ್ದು. ಆ ಏನು ಸಾಲ ತೀರಿಸ್ತೀರಾ? ನಿಮ್ಮ ಬಡ್ಡಿ ಎಷ್ಟು ಅಂತ ಗೊತ್ತಾ? ಎಷ್ಟೇ ಇದ್ರೂ ಕೂಡ ಕಟ್ತೀವಿ ಹಾಗೆ ಅಂತ ಸುಶೀಲಾ ಹೇಳಿದಾಗ ಭೂಪತಿ, ಏನು ನೀವು ಕಳ್ಳತನ ಮಾಡಿ ತಂದಿದ್ದ ಹಾಗೆ ಅಂತ ಕೇಳಿದ. ಅವನ ಮಾತನ್ನು ಕೇಳಿ ಸುಶೀಲನಿಗೆ ಕೋಪ ಬಂದು, ತಗೊಳ್ಳಿ ನಿಮಗ್ ಸೇರ್ಬೇಕಾದ ಚಿನ್ನದ ನಾಣ್ಯ, ನಮ್ಮ ಭೂಮಿನ ನಮಗೆ ಕೊಟ್ಬಿಡಿ ಹಾಗೆ ಅಂತ ಕೇಳಿದ್ಲು. ಆ ಮಾತು ಕೇಳಿ ಭೂಪತಿಗೆ ಆಶ್ಚರ್ಯವಾಗಿ ಅವನ ಭೂಮಿ ಪತ್ರವನ್ನು ಕೊಟ್ಟ. ವೀರಯ್ಯ ಅವನ ಜೊತೆ ಇರುವ ಚಿನ್ನದ ನಾಣ್ಯಗಳನ್ನು ಮಾರಿ ದೊಡ್ಡ ಚಿನ್ನದ ಅಂಗಡಿಯನ್ನು ಆರಂಭಿಸಿದ. ಹೀಗೆ ಭೂಪತಿಯ ಬಳಿ ಕೆಲಸ ಮಾಡುವ ಎಲ್ಲರ ಸಾಲವನ್ನು ತೀರಿಸಿ ಆ ಊರಲ್ಲೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿ ಎಲ್ಲರಿಗೂ ಸಹಾಯ ಮಾಡುತ್ತಾ ಜೀವನವನ್ನು ನಡೆಸ್ತಾ ಇದ್ದ.